ಅವು ನಾವು ರೇಷ್ಮೆ ಹಾಕಿದ್ರೆ ಸ್ಟ್ಯಾಂಡ್ ಮಾಡಿ ಸ್ಟ್ಯಾಂಡ್ ಕೆಳಗೆ ಇರ್ಬಿ ಹತ್ಲಾರ್ದಂಗ
ನೀರಿಟ್ಟಿರ್ತೀರ.
ನೀರು ಇಟ್ಟು ಒಂದು ಪ್ಲೇಟ್ಸ್ನಲ್ಲಿ ನೀರಿಟ್ಟು ಅದೆಲ್ಲ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ನಾನು ಒಂದ್ಸಲ ಅದು ಮಾಡ್ತಾ ಇದ್ದಾಗ ಸ್ವಲ್ಪ ರೇಷ್ಮೆ ಅನ್ನೋದು ಏನು ಗೊತ್ತಿಲ್ಲಾರ್ದವರು ನಮ್ಮ ಕಡೆಗೆ ಬಂದಿದ್ರು. ಬಂದು ಇಬ್ಬರು ಹುಡುಗರು, ಸರ್ ನಿಮ್ಮದು ನೋಡ್ತೀವಿ ಅಂತಂದರೆ ಸರಿ ನೋಡ್ರಿ ಅಂತ ನಾನು ಪಕ್ಕಕ್ಕೆ ನಾನು ಕೆಲಸ ಮಾಡ್ಕೊತಾ ಇದ್ದೆ. ಅವನು ಒಬ್ಬನು ಕೇಳ್ತಾನೆ, 4ನೇ ಜ್ವರ ಆಗಿ 5ನೇ ದಿನ ಫುಲ್ಲು ತಿಂತಾಯಿದ್ದು, ಅವಾಗೇ ಫೀಡಿಂಗ್ ಹಾಕಿದ್ದೆ. ಆವಾಗ ಒಬ್ಬನಂದಬ್ಬ ನೋಡೋ ಏನು ಇವು ಎಷ್ಟು ತಿಂತಾ ಇದ್ದಾವ, ದನ ತಿಂದಂಗೆ ಸೌಂಡ್ ಬರ್ತತೆ ಅಂತ ಒಬ್ಬನಂದರೆ, ಇನ್ನೊಬ್ಬನು ಹೌದು ಇಷ್ಟು ತಿಂತಾ ಇದಾವಲ್ಲ ಇದಕ್ಕೆ ನೀರಡಿಕೆ ಆದರೆ ಏನು ಮಾಡ್ತಾರ, ನೀರಡಿಕೆ ಆದರೆ ಏನು ಮಾಡ್ತಾರಂತ ಅವನು ಕೇಳ್ತಾನೆ. ಇವನು ಹೇಳ್ತಾನೆ, ಏಯ್ ನೀನು ಅಷ್ಟು ದಡ್ಡ, ಇಷ್ಟು ಗೊತ್ತಿಲ್ಲೇನು, ನಾವೆಲ್ಲ ದನಕ್ಕೆ ನೀರಿಡ್ತೀವಲ್ಲ ಅದ್ರಂಗೆ ಎಲ್ಲ ಕೆಳಗೆ ನೀರಿಟ್ಟಾರ, ಅವು ಬಂದು ನೀರು ಕುಡಿದು ಮತ್ತೆ ಮೇಲೆ ಹೋಗ್ತಾವ. ಆವಾಗ ನಾನು ಅವ್ರಿಗೆ ಏನು ಹೇಳ್ಬೇಕು ಗೊತ್ತಾಗಿಲ್ಲ, ನಗು ಬರ್ತತೆ, ನಕ್ರೆ ಮತ್ತೆ ಅವ್ರು ಏನನ್ನ ತಿಳ್ಕೊಂತಾರೆ ಅಂತೇಳಿ ಕರೆಕ್ಟ್ ಹಂಗಲ್ಲ ಹಿಂಗಲ್ಲ ಅಂತ ಹೇಳಿ ಕಳ್ಸಿನಿ.